ನಮ್ಮ ಮನೆ ಆಗ್ಬೋದು, ಫ್ಯಾಕ್ಟ್ರಿ ಆಗ್ಬೋದು, ಹಾಸ್ಪಿಟ್ಲ್ ಆಗ್ಬೋದು, ಅಡುಗೆ ಮನೆ ಆಗ್ಬೋದು, ಎಲ್ಲೇ ಆಗ್ಬೋದು. ನೋಡ್ರಿ, ಪೂರ್ವ ಮಧ್ಯಭಾಗದಿಂದ ಉತ್ತರಕ್ಕೆ ತಗೊಂಡು ಮತ್ತೆ ಪಶ್ಚಿಮ ಮಧ್ಯಭಾಗದ ತನಕ ನಾವು ಈ ಜಾಗದಲ್ಲಿ ನೀರು ಉಪಯೋಗಿಸ್ಬೋದು. ಇದು ಯಾವುದೇ ಜಾಗ ಆಗಿರಲಿ. ಯಾವ ಕಡೆ ಉಪಯೋಗಿಸ್ಬಾರ್ದು ಅಂದ್ರೆ ಪೂರ್ವ ಮಧ್ಯಭಾಗದಿಂದ ದಕ್ಷಿಣ ಆಗ್ನೇಯ, ದಕ್ಷಿಣ ನೈಋತ್ಯ, ಪಶ್ಚಿಮ ಮಧ್ಯಭಾಗದ ತನಕ ನಾವು ನೀರನ್ನ ಉಪಯೋಗಿಸ್ಬಾರ್ದು. ನಮ್ಗೆ ಇಲ್ಲಿಂದ ಇಲ್ಲಿ ತಗೊಂಡ್ರೆ ಇದು 23 ಅಡಿ ಇದೆ ಅಂತ ಇಟ್ಕೊಳ್ಳಿ, ಇದು 26 ಅಡಿ ಬಂತು. ಸೊ ಅವಾಗ ಏನಾಯ್ತು, ನೈಋತ್ಯ ದಕ್ಷಿಣಕ್ಕೆ ಬೆಳೀತು, ನೈಋತ್ಯ ಮೂಲೆ ಬೆಳಿಬಾರ್ದು. ನಾವೇನ್ ಹೇಳ್ತೀರಿ, ಇಲ್ಲಿಂದ ತಗೊಳ್ಳಿ ಅಂತಾರೆ ಇಂಜಿನಿಯರು. ಅಲ್ಲ, ಮನೆ ಆಚೆಯಿಂದ ಆಚೆನೂ ಸ್ಕ್ವೇರ್ ಇರಬೇಕು, ಒಳಗಡೆಯಿಂದ ಒಳಗಡೆನೂ ರೆಕ್ಟಾಂಗಲ್ ಇರಬೇಕು. ಅರ್ಥ ಮಾಡ್ಕೊಳ್ಳಿ, ಬಾಕ್ಸ್ ತರ ಇರಬೇಕು. ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. Daivaradhane vastu ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋ ಅಂಥ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ ಅಂತ ಹೇಳ್ತಾ ಈಗ ಮತ್ತೆ ವಿಡಿಯೋಕ್ಕೆ ಬರೋಣ. ಇವತ್ತಿನ ವಿಷಯ ಬಂದು ನಮ್ಮ ಮನೆಯಲ್ಲಿ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಆಹಾರ ತಯಾರು ಮಾಡೋ ಅಂಥ ಒಂದು ರೂಮ್, ಅಂದರೆ ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ಯಾವ ಪದಾರ್ಥ ಎಲ್ಲಿಟ್ಟರೆ ಒಳ್ಳೆಯದು? ನಾವು ಹೆಂಗೆ ಅಂದರೆ ಸ್ಟವ್ ಪಕ್ಕದಲ್ಲೇ ಎಣ್ಣೆ ಇಟ್ಟಿರ್ತೀರಿ, ಸ್ಟವ್ ಪಕ್ಕದಲ್ಲೇ ತುಪ್ಪ ಇಟ್ಟಿರ್ತೀರಿ. ಅಗ್ನಿ ಮೂಲೆಯಲ್ಲಿ ಎಣ್ಣೆ ಇಡಬಾರ್ದು, ತುಪ್ಪ ಇಡಬಾರ್ದು. ಈಗ ಕೆಲವ್ರಿಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ. ಅಗ್ನಿ ಸ್ಟವ್ ಪಕ್ಕದಲ್ಲೇ ಇಟ್ಕೊಂಡಿರ್ತೀರ. ಯಾರಾದರೂ ಗಲಾಟೆ ಆಗ್ತಾಯಿದ್ರೆ ನಾವು ಹೋಗಿ ಏನಾದರೂ ಮಾತಾಡಿದ್ರೆ ಕೆಲವ್ರು ಹೇಳ್ತಾರೆ ಏನಂತಂದರೆ, ಉರಿಯೋ ಬೆಂಕಿಗೆ ತುಪ್ಪ ಹೆಂಗಪ್ಪ ಸುರಿತೀಯ, ಸುಮ್ಮನೆ ಹೋಗು ಅಂತ ಹೇಳ್ತಾರೆ. ಅದೇ ರೀತಿ ನಮ್ಮನೆಯಲ್ಲಿ ಸ್ಟವ್ ಪಕ್ಕದಲ್ಲಿ ತುಪ್ಪ ಆಗಲಿ ಎಣ್ಣೆ ಆಗಲಿ ಇರಬಾರ್ದು. ಇದ್ದರೆ ಮನೆಯಲ್ಲಿ ಒಬ್ಬರು ಮಾತು ಒಬ್ಬರು ಕೇಳೋದಿಲ್ಲ. ನಮ್ಮ ಹಿರಿಯರು ಪೂರ್ವಜರು ಎಲ್ಲರೂ ನಮ್ಮ ಸೈಟಲ್ಲಿ ಅಥವಾ ನಮ್ಮ ಮನೆಯಲ್ಲಿ ಈಶಾನ್ಯದಲ್ಲೇ ನೀರಿರಬೇಕು ಅಂತ ಹೇಳೋರೆ, ನೀರು ಉಪಯೋಗಿಸ್ಬೋದಲ್ಲಿ ಅಂತ ಹೇಳಿದ್ದಾರೆ. ಅದೇ ರೀತಿ ವಾಯುವ್ಯದಲ್ಲಿ ಉಪಯೋಗಿಸ್ಬೋದು. ನಾವು ಅಡುಗೆ ಮನೇಲಿ ಏನು ಮಾಡ್ತಾಯಿದ್ದೀರಿ, ಶಿಂಕ್ನೆಲ್ಲ ಈಶಾನ್ಯ ಮೂಲೆಯಲ್ಲಿ ಮುಂಚೆಯಿಂದ ನಮ್ಮ ಹಿರಿಯರು ಗುರುಗಳು ಎಲ್ಲ ಅಲ್ಲಿ ತೋರಿಸ್ಕೊಟ್ಟಿದ್ದಾರೆ. ನಾವು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕೇ ಹೊರತು ಹೊಸದಾಗಿ ನಾವು ನಿಮ್ಮ ಮೇಲೆ ಪ್ರಯೋಗ ಮಾಡಬಾರ್ದು. ಎಲ್ಲರೂ ಏನು ಮಾಡ್ತಾಯಿದ್ದಾರೆ, ಈಗ ದಕ್ಷಿಣ ಮಧ್ಯಭಾಗ ಅಥವಾ ಆ ರೂಮ್ಗೆ ನೈಋತ್ಯದಲ್ಲಿ ಕೊಡ್ತಾ ಇದ್ದೀರಾ. ದಕ್ಷಿಣ ಮಧ್ಯಭಾಗದಲ್ಲಿ ನೀವು ಶಿಂಕ್ನ ಉಪಯೋಗಿಸ್ತಾ ಇದ್ರೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ. ಅದೇ ನೀವು ನೈಋತ್ಯ, ಆ ರೂಮ್ಗೆ ಅದು ನೈಋತ್ಯ ಆಗುತ್ತೆ. ಯಾವ ರೀತಿಯಪ್ಪ ಅಂದರೆ ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ನಮಗೆ ಇಲ್ಲಿ ಅಡುಗೆ ಮನೆ ಬಂತು. ನಮಗೆ ನೀರನ್ನ ಈಶಾನ್ಯದಲ್ಲೇ ಉಪಯೋಗಿಸ್ಬೇಕು. ಇನ್ನು ಕೆಲವರು ಈ ಹೊಸ ಹೊಸದಾಗೆಲ್ಲ ಎಲ್ಲಿ ಮಾಡ್ತಾ ಇದ್ದಾರೆ, ಇಲ್ಲಿ ಕೊಡ್ತಾ ಇದ್ದಾರೆ. ಇನ್ನೂ ಕೆಲವರು ನೈಋತ್ಯದಲ್ಲಿ ಕೊಡ್ತಾ ಇದ್ದಾರೆ. ನೈಋತ್ಯ ಆಗಲಿ ದಕ್ಷಿಣ ಆಗಲಿ ಯಾವುದೇ ಕಾರಣಕ್ಕೂ ನೀರುಗಳನ್ನ ಉಪಯೋಗಿಸ್ಬೇಡ್ರಿ. ಮತ್ತು ಇಲ್ಲಿ ಮಧ್ಯದಲ್ಲಿ ಸ್ಟವ್ ಇಟ್ಕೊತಾ ಇದ್ದೀರಾ, ಮಧ್ಯದಲ್ಲಿ ಸ್ಟವ್ ಇಟ್ಕೊಂಬೇಡ್ರಿ. ಅಗ್ನಿ ಮೂಲೆ, ಹಳ್ಳಿ ಭಾಷೆಯಲ್ಲಿ ಮೂಲೆ ಅಂದರೆ ಕಾರ್ನರ್ ಅಂತ, ಕಾರ್ನರಲ್ಲೇ ಬರಬೇಕು ಸ್ಟವ್. ಈ ಕಾರ್ನರಲ್ಲಿ ಬಂದರೆ ನಮಗೆ ತುಂಬ ಒಳ್ಳೆಯದು.
ಪೂರ್ವಕ್ಕೆ ಮುಖ ಮಾಡಿ ನಾವು ಅಡುಗೆನ ಮಾಡಬೇಕು. ಮೊನ್ನೆ ಒಬ್ಬರು ಮನೆಗೆ ಹೋಗಿದ್ದೆ, ಅವರು ಏನಂದರೆ ದಕ್ಷಿಣಕ್ಕೆ ಇಲ್ಲಿ ಇಟ್ಬಿಟ್ಟಿದ್ದಾರೆ, ದಕ್ಷಿಣಕ್ಕೆ ಮುಖ ಮಾಡಿ ಸ್ಟವ್ ಪರಪ್ಪನ ಅಗ್ರಹಾರದ ಹತ್ರ. ಅವ್ರಿಗೆ ಯಾರೋ ವಾಸ್ತವ್ರು ಹೇಳಿದ್ರಂತೆ, ಇದು ದಕ್ಷಿಣಕ್ಕೆ ಮುಖ ಮಾಡಿ ನೀವು ಮಾಡಿ, ಇಲ್ಲಾಂದರೆ ಗಂಡ ಹೆಂಡತಿ ಗಲಾಟೆ ಮಾಡ್ಕೊತೀರಾ ಅಂತ. ಹಾಗಾಗಿ ನಾವು ಯಾರೇ ಆಗಲಿ, ನಾವು ಸರ್ವೇ ಸಾಮಾನ್ಯದಲ್ಲಿ 4 ಜನ ಹೇಳೋದನ್ನು ಒಂದೇ ಥರ 3 ಜನ ಯಾರು ಹೇಳ್ತಾರೆ ಅವ್ರನ್ನ ಫಾಲೋ ಆಗ್ಬಿಡಬೇಕು. ನಮ್ಮ ಮೇಲೆ ನಾವು ಪ್ರಯೋಗ ಮಾಡ್ಕೊಳೋದು ಬೇಡ. ದಕ್ಷಿಣದಲ್ಲಾಗಲಿ ನೈಋತ್ಯದಲ್ಲಾಗಲಿ ನೀರನ್ನು ಯಾವುದೇ ಕಾರಣಕ್ಕೂ ಉಪಯೋಗಿಸ್ಬಾರ್ದು. ನಾವು ಎಲ್ಲಿ ನೀರು ಉಪಯೋಗಿಸ್ಬೋದಪ್ಪ ಅಂದರೆ ನಮ್ಮ ಮನೆ ಆಗ್ಬೋದು, ಫ್ಯಾಕ್ಟ್ರಿ ಆಗ್ಬೋದು, ಹಾಸ್ಪಿಟ್ಲ್ ಆಗ್ಬೋದು, ಅಡುಗೆ ಮನೆ ಆಗ್ಬೋದು, ಎಲ್ಲೇ ಆಗ್ಬೋದು. ನೋಡ್ರಿ, ಪೂರ್ವ ಮಧ್ಯಭಾಗದಿಂದ ಉತ್ತರಕ್ಕೆ ತಗೊಂಡು ಮತ್ತು ಪಶ್ಚಿಮದ ಮಧ್ಯಭಾಗದ ತನಕ ನಾವು ಈ ಜಾಗದಲ್ಲಿ ನೀರು ಉಪಯೋಗಿಸ್ಬೋದು. ಇದು ಯಾವುದೇ ಜಾಗ ಆಗಿರಲಿ. ಯಾವ ಕಡೆ ಉಪಯೋಗಿಸ್ಬಾರ್ದು ಅಂದರೆ ಪೂರ್ವ ಮಧ್ಯಭಾಗದಿಂದ ದಕ್ಷಿಣ ಆಗ್ನೇಯ, ದಕ್ಷಿಣ ನೈಋತ್ಯ, ಪಶ್ಚಿಮ ಮಧ್ಯಭಾಗದ ತನಕ ನಾವು ನೀರನ್ನ ಉಪಯೋಗಿಸ್ಬಾರ್ದು. ನಮ್ಗೆ ಎಲ್ಲಿ ಬೇಕು ಅಲ್ಲೆಲ್ಲ ನೀರು ಉಪಯೋಗಿಸ್ಕೊತಾ ಇರ್ತೀರಿ, ಇಲ್ಲೆಲ್ಲ ಆಚೆ ನಲ್ಲಿ ಹಾಕಿರ್ತೀರಿ, ಇಲ್ಲಿ ಸಾಮಾನು ತೊಳೆಯೋಕೆ ಮಾಡಿರ್ತಾರೆ. ಆ ರೀತಿ ಎಲ್ಲ ಮಾಡಬೇಡಿ. ಕಷ್ಟದಲ್ಲಿ ಸಿಕ್ಲಾಕೊಳೋದು ನೀವೇನೆ, ನಾವಲ್ಲ. ನಿಮ್ಮ ಮನೆ ಆಗಿರುತ್ತೆ, ನಿಮ್ಮ ಜೀವನ ಆಗಿರುತ್ತೆ. ಈಗ ನಮಗೆ ಈಶಾನ್ಯದಲ್ಲಿ ಶಿಂಕ್ ಬಂತು. ಕೆಲವರು ಈಗ ಕೇಳ್ತಾ ಇದ್ದಾರೆ, ಸರ್ ನನಗೆ ಇನ್ನೊಂದು ಶಿಂಕ್ ಬೇಕು, ಎಲ್ಲಿಟ್ಕೊಳ್ಳಿ ಅಂತ. ನಾನು ವಾಯುವ್ಯದಲ್ಲಿ ಕೊಡ್ತೀನಿ ಈ ರೀತಿ. ಎರಡನೇ ಶಿಂಕ್ ಬೇಕಿದ್ದರೆ ಮಾತ್ರ. ಮೊನ್ನೆ ಒಂದು ಪ್ಲ್ಯಾನ್ ವೆರಿಫಿಕೇಷನ್ಗೆ ಇಂಜಿನಿಯರ್ ಆಫೀಸ್ಗೆ ಹೋಗಿದ್ರೆ ಅವರು ಯುಟಿಲಿಟಿ ಇಲ್ಲಿ ಕೊಟ್ಟಿದ್ದಾರೆ. ಏನು ಸರ್ ಯುಟಿಲಿಟಿ ಕೊಟ್ಟಿದ್ದಾರೆ ಮತ್ತು ಇಲ್ಲೊಂದು ಸ್ಟವ್ ಕೊಟ್ಬಿಟ್ಟಿದ್ದಾರೆ ಅಗ್ನಿಮೂಲೆಲ್ಲ ಅಂತ. ನಾನು ಕೇಳಿದೆ, ಇಲ್ಲಿ ಕಿಚನ್ ಇದೆ, ಕಿಚನ್ ಆಯಿತು, ಇಲ್ಲೇನು ಕೊಟ್ಟರು ಸ್ಟವ್ ಅಂದರೆ ಅವ್ರು ನಾನ್ ವೆಜ್ ಮಾಡ್ಕೊಳ್ಳಿ ಸರ್ ಅಂದರು. ಅವ್ರು ಕೇಳಿದಾರ ನಿಮಗೆ ನಾನ್ ವೆಜ್ ಮಾಡ್ಕೊಳಕ್ಕೆ ಬೇರೆ ರೂಮ್ ಬೇಕು ಅಂತ ಅವ್ರು ಕೇಳಿದಾರಾ? ಇಲ್ಲ. ನೀವೇ ಏನು ಕೊಡ್ತೀರಾ? ನಿಮ್ಮ ಮೇಲೆ ಅವರೆಲ್ಲ ಪ್ರಯೋಗ ಮಾಡ್ತಾ ಇರ್ತಾರೆ, ಮಾಡಿಸ್ಕೊಬೇಡಿ. ಬೇಕಾದ್ರೆ ಅವ್ರ ಮನೇಲಿ ಆ ಥರ ಇಟ್ಕೊಂಡು ಒಂದು 3 ವರ್ಷ ಇದ್ದು ಆಮೇಲೆ ಮಾಡಲಿ. ನಾನು ಹೇಳಿದೆ ಅವ್ರಿಗೆ, ಯಾವ್ದಾದ್ರು ನೀವು ಗೃಹ ಪ್ರವೇಶ ಆದಮೇಲೆ 3 ವರ್ಷ ಅವ್ರನ್ನ ಫಾಲೋ ಮಾಡಿ, ಅವ್ರು ಏನೇನು ಚೇಂಜಸ್ ಇದೆ ಅದನ್ನು ನೆಕ್ಸ್ಟ್ ನಿಮ್ಮ ಪ್ಲ್ಯಾನಲ್ಲಿ ಅಳವಡಿಸ್ಕೊಳ್ಳಿ. ನಾವು ಯಾವುದಾದ್ರೂ ಒಂದು ಮನೆ ಪ್ಲ್ಯಾನ್ ನೋಡಿದಾಗ ಗೃಹ ಪ್ರವೇಶ ಆದಮೇಲೆ ಅವ್ರನ್ನ 3 ವರ್ಷ ಟಚ್ಚಲ್ಲಿ ಇರ್ತೀರಿ, ಫೋನ್ ಮಾಡ್ತಾ ಇರ್ತೀರಿ 3-3 ತಿಂಗಳಿಗೆ ಒಂದೊಂದ್ಸರಿ. ಏನಕ್ಕೆ ಅಂದರೆ ಅವರು ಮುಂಚೆ ಆಗಿದ್ದರು, ಈಗ ಆಗಿದ್ದಾರೆ, ನೋಡ್ಕೊಬೇಕು. ನಮ್ಮ ಕೈಯಿಂದಲೂ ತಪ್ಪಾಗ್ತಾ ಇರ್ತದೆ, ತಿದ್ಕೊಳೋದು ಸುಮಾರು ಇರುತ್ತೆ, ನಮಗೆಲ್ಲ ಗೊತ್ತು ಅಂತಲ್ಲ, ನಾವು ಪ್ರತಿಯೊಂದು ಸೈಟಲ್ಲೂ ಕಲಿತಾ ಇರ್ತೀರಿ. ಹಾಗಾಗಿ ನಮಗೂ ಭಯ ಆಗ್ತಾ ಇರ್ತದೆ. ನಿಮ್ಮ ಮನೆ ಗೃಹ ಪ್ರವೇಶ ಆದಮೇಲೆ ನಾವು ನಿಮ್ಮನ್ನು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾ ಇರ್ತೀರಿ. ನಿಮ್ಮ ರಿಲೇಟಿವ್ ಅವ್ರ ಹತ್ರ ಕೇಳ್ತಾ ಇರ್ತೀರಿ, ಸರ್ ಅವ್ರದ್ದು ಗೃಹ ಪ್ರವೇಶ ಆಯ್ತಲ್ಲ, ಮುಂಚೆ ಆಗಿದ್ರು ಈಗ ಆಗಿದ್ರು. ಯಾಕೆಂದರೆ ನಮಗೆ ಗೊತ್ತಾಗಬೇಕು, ನಮ್ಮಿಂದ ಒಳ್ಳೇದಾಗಿದ್ರೆ ನಮಗೂ ಒಂದು ಸಂತೋಷ, ಎಲ್ಲಾದರೂ ತಪ್ಪಾಗ್ತಾ ಇದ್ರೆ ತಿದ್ಕೊಬೇಕಲ್ವ ನಾವು. ನಿಮ್ಗಾಗಿದ್ದಂಥ ತೊಂದರೆ ಇನ್ನೊಬ್ರಿಗಾಗಬಾರ್ದು, ನಮಗೆಲ್ಲ ಗೊತ್ತು ಅಂತ ಮೆರಿಬಾರ್ದು. ಇದು ಸಮುದ್ರ ಇದ್ದಂಗಿದೆ ವಾಸ್ತು ಸಬ್ಜೆಕ್ಟ್ ಅನ್ನೋದು. ನಾವೆಲ್ಲ ಒಂಚೂರು ಕಲ್ತಿರ್ತೀರಿ, ಪ್ರತಿ ಸೈಟಲ್ಲೂ ಕಲಿತಾ ಇರ್ತೀರಿ. ಕೆಲವ್ರು ಹೇಳ್ತಾರೆ, ಸರ್ ಕ್ಲಾಸಸ್ ತೊಗೊಳ್ಳಿ ನಾವು ಬರ್ತೀರಿ ಅಂತ. ನಾನೇ ಕಲಿತಾ ಇದ್ದೀನಿ ಇನ್ನು, ನಾನು ಬೇರೆಯವ್ರಿಗೆ ಏನು ಹೇಳಿ ಅಲ್ವಾ? ಹಾಗಾಗಿ ತುಂಬ ಸೂಕ್ಷ್ಮವಾಗಿ ಉಪಯೋಗಿಸ್ಕೊಳ್ಳಿ. ಮತ್ತು ನಮಗೆ ನೆಕ್ಸ್ಟು ಅಡುಗೆ ಮನೆಯಲ್ಲಿ ದಕ್ಷಿಣಕ್ಕೆ ಬಾಗಿಲು ತೊಗೊತಾರೆ. 3ನೇ ಭಾಗ, 5ನೇ ಭಾಗ, ಹೆಸ್ರಿಗೊಂದು ಭಾಗ. ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿ ತೊಗೊಂಡ್ಬಿಡ್ತಾರೆ ಅವರು. ಇಲ್ಲಿಂದ ಇಲ್ಲಿ ತೊಗೊಂಡಾಗ ಇಲ್ಲೆಲ್ಲೋ ಕೊಟ್ಬಿಡ್ತಾರೆ ಡೋರು.
ಇದು ಈ ರೂಮ್ಗೆ ನೈಋತ್ಯ ಆಯ್ತಲ್ವಾ, ಮಾಡಬಾರ್ದು. ಉಚ್ಚ ಸ್ಥಾನ ನಿಮಗೆ ಬೇಕಾದರೆ ದಕ್ಷಿಣದಲ್ಲಿ ಆಚೆ ಕಡೆ ಓಡಾಡೋಕ್ಕೆ ಬೇಕಾದರೆ ಈ ಸ್ಲ್ಯಾಬ್ ಆಗ್ತಿದ್ದಂಗೆ ಇಲ್ಲಿ ಕೊಟ್ಬಿಡಿ ಡೋರ್. ಇದು ಈಶಾನ್ಯ, ಅಂದರೆ ಅಡುಗೆ ಮನೆಗೆ ಈಶಾನ್ಯ ಶಿಂಕ್ ಇದೆ, ಅಗ್ನಿಮೂಲೆ ಸ್ಟವ್ ಇದೆ. ಈ 1.75 2 ಅಡಿ ಸ್ಲ್ಯಾಬ್ ಇರುತ್ತೆ ಆಗಲ. ಆ ಸ್ಲ್ಯಾಬ್ ಆದಮೇಲೆ ಇಮ್ಮಿಡಿಯೇಟ್ಲಿ ನಮಗೆ ಒಂದು 2.5 ಅಡಿದು ಒಂದು ಡೋರ್ ಕೊಡಿ, ಮತ್ತೆ ಸ್ಲ್ಯಾಬ್ ಕಂಟಿನ್ಯೂ ಆಗುತ್ತೆ. ಅವಾಗ ನೈಋತ್ಯ ಮೂಲೆ ಡೌನ್ ಆಗಲ್ಲ, ಏನಿಲ್ಲ. ಇದು ಉಚ್ಚ ಸ್ಥಾನದಲ್ಲಿ ಬಾಗಿಲು ಕೊಡಿ. ಅಡುಗೆ ಮನೆಯಲ್ಲಿ ದಕ್ಷಿಣಕ್ಕೆ ಯಾರಾದರೂ ಕೊಡಬೇಕು ಅಂತಿದ್ರೆ ಈ 1.75 ಅಡಿ 2 ಅಡಿ ಸ್ಟಾರ್ಟ್ ಆಗ್ತಿದ್ದಂಗೆ ಇಲ್ಲೇ ಸ್ಲ್ಯಾಬ್ ಕಟ್ ಮಾಡಿ ಕೊಡಿ. ಡೋರ್ ಆದಮೇಲೆ ಸ್ಲ್ಯಾಬ್ ಕಂಟಿನ್ಯೂ ಆಗಲಿ, ಆಗ ಏನೂ ದೋಷ ಆಗಲ್ಲ. ಇನ್ನು ಕೆಲವೊಂದು ಈಗ ಫಸ್ಟ್ ಫ್ಲೋರಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಏನು ಮಾಡ್ತಾ ಇದ್ದಾರೆ, ಅಗ್ನಿಮೂಲೆ ಆದಮೇಲೆ ರೀತಿ ಅಲ್ಲ ಸರ್ ಬಾಲ್ಕನಿ ಬೇಕು ಅಂತಾರೆ. ಯಾವ ರೀತಿ ನೋಡ್ರಿ, ಅಡುಗೆ ಮನೆ ಇಲ್ಲಿಂದ ಇಲ್ಲಿಗಿರುತ್ತೆ, ಹಿಂಗೆ ಕಟ್ ಮಾಡಿಬಿಟ್ಟು ಇಲ್ಲಿ 3 ಅಡಿ ನಮಗೆ ಬಾಲ್ಕನಿ ತೊಗೊಂಡು ಇಲ್ಲೋ ಎಲ್ಲೋ ಒಂದು ಕಡೆ ಡೋರ್ ಕೊಟ್ಕೊಂಬಿಟ್ರು, ಆಯಿತು. ದಕ್ಷಿಣ ಆಗ್ನೇಯದಲ್ಲಿ ಬಾಲ್ಕನಿ ಇರ್ಬೋದು, ಕೊಡಿ. ಕೊಡಬೇಕಾದ್ರೆ ವಾಸ್ತುವನ್ನ ಕರೆಸಿ ಅದನ್ನು ತೋರಿಸಿ ಅವ್ರ ಹತ್ರ ಅಪ್ರೂವಲ್ ತೊಗೊಳ್ಳಿ. ಅವ್ರು ನಿಮಗೆ ತುಂಬ ಚೆನ್ನಾಗಿ ಮಾರ್ಗದರ್ಶನ ಕೊಡ್ತಾರೆ. ಯಾವ ರೀತಿ ಅಂದರೆ, ನೀವು ಇಲ್ಲಿ ಬಾಲ್ಕನಿ ಕೊಟ್ರಲ್ವಾ ನೋಡ್ರಿ, ನೈಋತ್ಯ ಆಚೆ ಬಂತು, ಮಾಸ್ಟರ್ ಬೆಡ್ರೂಮು ಆಚೆ ಬಂತು. ನಮ್ಗೆ ಇಲ್ಲಿಂದ ಇಲ್ಲಿ ತೊಗೊಂಡ್ರೆ ಇದು 23 ಅಡಿ ಇದೆ ಅಂತ ಇಟ್ಕೊಳ್ಳಿ, ಇದು 26 ಅಡಿ ಬಂತು. ಸೊ ಅವಾಗ ಏನಾಯಿತು, ನೈಋತ್ಯ ದಕ್ಷಿಣಕ್ಕೆ ಬೆಳೀತು, ನೈಋತ್ಯ ಮೂಲೆ ಬೆಳಿಬಾರ್ದು. ನಾವೇನು ಹೇಳ್ತೀರಿ, ಇಲ್ಲಿಂದ ತೊಗೊಳ್ಳಿ ಅಂತಾರೆ ಇಂಜಿನಿಯರು. ಅಲ್ಲ, ಮನೆ ಆಚೆಯಿಂದ ಆಚೆನೂ ಸ್ಕ್ವೇರ್ ಇರಬೇಕು, ಒಳಗಡೆಯಿಂದ ಒಳಗಡೆನೂ ರೆಕ್ಟ್ಯಾಂಗಲ್ಲೇ ಇರಬೇಕು. ಅರ್ಥ ಮಾಡ್ಕೊಳ್ಳಿ, ಬಾಕ್ಸ್ ಥರ ಇರಬೇಕು, inner to inner, outside box ಥರ ಇರಬೇಕು, ಅಥವಾ inner to inner rectangle, outside inner rectangle ಇರಬೇಕು. ಯಾವಾಗ ಇದು ಹಿಂಗೆ ಒಳಗಡೆ ತೊಗೊತೀರೋ ನೈಋತ್ಯ ಆಚೆ ಬೆಳೀತದೆ. ಇದನ್ನು ಗಮನಿಸಲ್ಲ ನೀವು, ಈ ಸ್ಲ್ಯಾಬ್ ಮಾತ್ರ ನೋಡ್ತಾ ಇರ್ತೀರಾ. ಇನ್ನರ್ ಟು ಇನ್ನರ್ ತೊಗೊಳ್ಳಿ. ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ತೊಗೊಳೋದ ನಾವು ಮೆಜರ್ಮೆಂಟು, ಇಲ್ಲಿಂದ ಇಲ್ಲಿಗೆ ತೊಗೊಳೋದ. ನೀವು ಹೇಳಿ ನೋಡಿ, ಇದು ಬೆಳೀತು, ಮತ್ತೆ ಇದು ಕಟ್ಟಾಯಿತು. ಹಾಗಾಗಿ ನೀವು ಏನೇ ಮಾಡಬೇಕಾದ್ರೂ ಒಂದು ಸರಿ ಅಲ್ಲ ಎರಡು ಸರಿ ಅಬ್ಸರ್ವ್ ಮಾಡಿ, ವಿಡಿಯೋಗಳನ್ನ ನೋಡಿ. ಮೊನ್ನೆ ಒಬ್ಬರು ಹೇಳ್ತಿದ್ರು, ಸರ್ ಒಬ್ಬೊಬ್ರು ಒಂದೊಂದು ಹೇಳ್ತಾರೆ ಅಂತ. ಯಾರು ಏನು ಹೇಳ್ತಾರೆ ಏನೂ ಅರ್ಥ ಆಗ್ತಾಯಿಲ್ಲ. ನಾನು ಹೇಳ್ತಾ ಇರೋದು ಇಷ್ಟೇ, ನನ್ನ ವಿಡಿಯೋನೇ ನೋಡಿ ಅಂತ ನಾನು ಯಾವತ್ತೂ ಹೇಳಲ್ಲ. ನಿಮಗೆ ನಾವು ಹೇಳಿದಂಥ ವಿಡಿಯೋ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಇರ್ತದೆ, ನಿಮ್ಮ ರಿಲೇಟಿವಲ್ಲಿ ಇರ್ತದೆ, ಇಲ್ಲ ನಿಮ್ಮ ಮನೇಲೇ ಇರ್ಬೋದು. ಅದು ಮ್ಯಾಚ್ ಆಯಿತು ಅಂದರೆ ಅವರಿಂದ ಫಾಲೋ ಆಗ್ಬಿಡಿ. ಮತ್ತು ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ನನಗೆ ತುಂಬ ಕಾಲ್ಸ್ ಬರ್ತಾಯಿದೆ, ರಿಸೀವ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ದಯವಿಟ್ಟು ಯಾರಾದರೂ, ನಾನು ತುಂಬ ಫೋನು ರಿಸೀವ್ ಮಾಡೋಕ್ಕಾಗ್ತಾಯಿಲ್ಲ, ಸರ್ ಬ್ಯುಸಿ ಇದ್ದಾರೆ ಅಂದ್ಬಿಟ್ಟು ನೀವು ಸುಮ್ಮನೆ ಇರಬೇಡಿ. ಮಾಡಿ, ಪಿಕ್ ಮಾಡಲಿಲ್ಲ ಅರ್ಧ ಗಂಟೆ ಬಿಟ್ಟು ಇನ್ನೊಂದು ಮಾಡಿ, ಪಿಕ್ ಮಾಡಿಲ್ಲ 4 ಅವರ್ ಬಿಟ್ಟು ಮತ್ತೆ ಮಾಡಿ, ಇವತ್ತಾಗಿಲ್ಲ ನಾಳೆ ಪ್ರಯತ್ನ ಪಡಿ, ನಾಡ್ದು ಪ್ರಯತ್ನ ಪಡಿ. ನನಗೇನಾಗ್ತಾಯಿದೆ ಅಂದರೆ ಫೋನ್ಸ್ ಜಾಸ್ತಿ ಆಗ್ತಾಯಿದ್ದಾವೆ. ನಾನು ದಿನದಲ್ಲಿ 80 ಫೋನ್ ರಿಸೀವ್ ಮಾಡ್ತಾಯಿಲ್ಲ. ನಾನು ಡೈಲಿ ಮನೆಗೆ ಬಂದಮೇಲೆ ನನ್ನ ಮಗಳ ಕೈಯಲ್ಲಿ ಕೌಂಟ್ ಮಾಡಿಸ್ತೀನಿ ಯಾವ ಮಿಸ್ ಕಾಲ್ ಇದೆ ಅಂತ. 80 ಕಾಲು ನನ್ನಿಂದ ಡೈಲಿ ರಿಸೀವ್ ಮಾಡೋಕ್ಕಾಗ್ತಾಯಿಲ್ಲ. ನನಗೆ ಪ್ಲ್ಯಾನ್ ವೆರಿಫಿಕೇಷನ್ ಕೊಟ್ಟಿರೋದು ಇದ್ದರೂ ಇರ್ಬೋದು, ಇಲ್ಲ ಏನಾದರೂ ಕೇಳೋರು ಇದ್ದರೂ ಇರ್ಬೋದು, ಇಲ್ಲ ಕರ್ಸ್ಕೊಬೇಕು ಅಂತಿರೋರು ಇರ್ಬೋದು. ದಯವಿಟ್ಟು ಮತ್ತು ತುಂಬ ಜನ ವಾಟ್ಸಪ್ಪಲ್ಲಿ ನನಗೆ ಮೆಸೇಜ್ ಮಾಡ್ತೀರ, ಸರ್ ಇದು ಚೆನ್ನಾಗಿದೆಯಾ ನೋಡಿ ಪ್ಲ್ಯಾನ್ ಅಂತ. ದಯವಿಟ್ಟು ನನಗೆ ಸಮಯ ಇಲ್ಲ, ನಿಮಗೇನಾದರೂ ಪ್ಲ್ಯಾನ್ ವೆರಿಫಿಕೇಷನ್ ಬೇಕಾದರೆ ಕಳಿಸ್ಬಿಟ್ಟು ಫೋನ್ ಮಾಡಬೇಕು. ಮೆಸೇಜೆಲ್ಲ ನನಗೆ ಮಾಡೋಕ್ಕೆ ದಯವಿಟ್ಟು ಸಮಯ ಇಲ್ಲ. ನೀವು ಸರ್ ಯಾವ ಟೈಮ್ ಮಾಡಬೇಕು ಅಂತ ಕೇಳ್ತೀರಾ, ಅದನ್ನು ಕೇಳೋ ಬದಲು ಒಂದು ಫೋನೇ ಮಾಡಿದ್ರೆ ಮುಗ್ದೋಯ್ತು. ನಾನು ಅದನ್ನು ಯಾವಾಗೋ ನೋಡ್ತೀನಿ. ನನಗೆ ಮೊದಲೇ ಇಂಗ್ಲೀಷ್ ಬರಲ್ಲ ಟೈಪ್ ಮಾಡೋಕ್ಕೆ. ಕೆಲವರಿಗೆ ವಾಯ್ಸ್ ಮೆಸೇಜ್ ಹಾಕ್ತೀನಿ, ಅವರೇನಾದರೂ ತಿಳ್ಕೊಬೋದು. ಸರ್ ಯಾವಾಗ ಮಾಡ್ಬೋದು ಮತ್ತು ಯಾವತ್ತು ಮಾಡ್ಬೋದು, ಆಮೇಲೆ ಯಾವಾಗ ಫ್ರೀ ಇರ್ತೀರಾ, ಇದೆಲ್ಲ ಕೇಳೋ ಬದಲು ಒಂದು ಫೋನ್ ಮಾಡಿ ಸರ್ ಮಾತಾಡ್ಬೇಕಾದ್ರೆ ಮುಗ್ದೋಯ್ತು. ಫ್ರೀ ಇದ್ದರೆ ಮಾತಾಡ್ತೀನಿ, ಇಲ್ಲಾಂದರೆ ಇನ್ನೊಂದು ಟೈಮಲ್ಲಿ ಮಾಡಿ ಅಂತ ಹೇಳ್ತೀನಿ. ದಯವಿಟ್ಟು ವಾಟ್ಸಪ್ಗಳಲ್ಲಿ ಪ್ಲ್ಯಾನ್ ಕಳಿಸಿದ್ರೆ ನನ್ನ ಹತ್ರ ಮಾತಾಡಿದ್ರೆ ಮಾತ್ರ ಪ್ಲ್ಯಾನ್ ಕಳಿಸಿ. ಸುಮ್ಮನೆ ಕಳಿಸ್ಬಿಟ್ಟು ಸರ್ ಇದು ಚೆನ್ನಾಗಿದೆ ನೋಡಿ, ಗುರುಗಳೇ ಇದು ಚೆನ್ನಾಗಿದೆ ನೋಡಿ, ಸ್ವಾಮಿ ಇದು ಚೆನ್ನಾಗಿದೆ ನೋಡಿ, ಅವೆಲ್ಲ ಬೇಡ. ನಿಮಗೆ ಅದ್ರ ಬಗ್ಗೆ ತಿಳ್ಕೊಬೇಕು ಅಂತ ಆಸಕ್ತಿ ಇದ್ದರೆ ಮಾತ್ರ. ಮೊನ್ನೆ ಕೆಲವರು ಇದಕ್ಕೆ ಒಂದೊಂದು ಲೇಔಟ್ದು ಒಂದು ಪ್ಲ್ಯಾನ್ ಕಳಿಸಿದ್ರು. ಸರ್ ಈ ಸೈಟ್ ನಾನು ತೊಗೊಳೋಣ ಅಂತಿದ್ದೀನಿ, ನಿಮ್ಮ ಹತ್ರನೇ ಪ್ಲ್ಯಾನ್ ಮಾಡಿಸ್ತೀನಿ ನಾನು, ಇದು ಕರೆಕ್ಟಾಗಿದೆಯಾ ಇಲ್ಲ ಅಂತ ನಾನು ಹೇಳ್ದೆ. ಸ್ವಾಮಿ ನಮ್ಮದು ಫೀಸ್ ಇದೆಯಪ್ಪ, ಆ ಫೀಸ್ ಕಳ್ಸಪ್ಪ, ನಾನು ನೋಡ್ಬಿಟ್ಟು ಹೇಳ್ತೀನಿ ಅಂದರೆ. ಹೌದಾ ಸರ್, ಇನ್ನೂ 3 ವರ್ಷ ಆಗುತ್ತೆ ಸರ್ ತೊಗೊಳಕ್ಕೆ, ಆವಾಗ ನಾನು ನಿಮ್ಮ ಹತ್ರ ಮಾತಾಡ್ತೀನಿ ಅಂದ. 3 ವರ್ಷ ಆಗ ಅಂಥವ್ರು ಈಗಲೇ ಏನಕ್ಕೆ ಕಳಿಸ್ಬೇಕು? ಏನಾಗ್ತಾ ಇದೆ ಜನಗಳಿಗೆ ಅಂದರೆ ಫ್ರೀ ಅವ್ರಿಗೆ ಕುತೂಹಲ, ನಮ್ಮ ಮನೆ ಯಾವ ರೀತಿ ಬರ್ತದೆ, ಯಾವ ರೀತಿ ವೆಲ್ಯುವೇಷನ್ ಬರ್ತದೆ, ಎಲ್ಲಿ ಮೆಟ್ಲು ಬರಬೇಕು, ಎಲ್ಲಿ ರೂಮ್ ಬರಬೇಕು. ವಾಸ್ತು ಹೇಳೋರು ಯಾರ್ಯಾರು ಯೂಟ್ಯೂಬಲ್ಲಿ ಇದ್ದಾರೆ ಎಲ್ಲರಿಗೂ ಕಳಿಸ್ತಾ ಇರ್ತಾರೆ. ನನಗೂ ಕಳಿಸಿರುತ್ತೆ, ಇನ್ನೊಬ್ರಿಗೂ ಕಳಿಸ್ತಾರೆ, ಅವರೇ ಇನ್ನೊಬ್ರ ಹತ್ರನೂ ಕಳಿಸಿರ್ತಾರೆ. ಮೂವ್ ಆಗ್ತಾ ಹೋಗಿ, ಎಲ್ಲರ ಹತ್ರ ಆಟ ಆಡೋಕೆ ಹೋಗ್ಬೇಡಿ, ಬೆಲೆ ಇರಲ್ಲ. ಓಕೆನಾ? ನೆಕ್ಸ್ಟ್ ಬಂದು ಈಗ ಇದು ಬಾಲ್ಕನಿ ಬರಬಾರ್ದು. ಬಾಲ್ಕನಿ ಬಂದರೆ ಇಲ್ಲಿಂದ ಪೂರ್ತಿ ಬಾಲ್ಕನಿ ಬಂದು ಇಲ್ಲಿ ಡೋರ್ ಇಟ್ಕೊಂಬೋದೇ ಹೊರತು ಮಾಸ್ಟರ್ ಬೆಡ್ರೂಮಲ್ಲಿ ಇಟ್ಕೊಳಂಗಿಲ್ಲ. ಇನ್ನು ನೆಕ್ಸ್ಟ್ ಬಂದು ಫ್ರಿಡ್ಜ್ ಎಲ್ಲಿ ಇಟ್ಕೊಬೋದು ಅಂತ, ಫ್ರಿಡ್ಜ್ನ ವಾಯುವ್ಯದಲ್ಲಿ ಇಟ್ಕೊಬೇಕು. ಓಕೆನಾ? ನೆಕ್ಸ್ಟ್ ಫ್ರಿಡ್ಜ್ ಇಲ್ಲ ಆಯಿತು. ಇದು ಬೇಕಾದರೂ ಸ್ಲ್ಯಾಬ್ ತೊಗೊಬೋದು. ಕೆಲವರು ಉತ್ತರಕ್ಕೆ ತೊಗೊಂಡು ದಕ್ಷಿಣಕ್ಕೆ ಖಾಲಿ ಬಿಡ್ತಾ ಇದ್ದೀರಾ, ಆ ಥರ ಮಾಡಬಾರ್ದು. ದಕ್ಷಿಣದಲ್ಲಿದ್ದರೆ ಮಾತ್ರ ಉತ್ತರಕ್ಕೆ ಬೇಕಿದ್ರೆ ತೊಗೊಳ್ಳಿ, ಇಲ್ಲಾಂದರೆ ತೊಗೊಂಬೇಡಿ, ಉತ್ತರ ಭಾರ ಬೀಳುತ್ತೆ. ಅದೇ ರೀತಿ ಶೆಲ್ಫು ನೋಡಿ, ಇಲ್ಲಿ ಸ್ಲ್ಯಾಬ್ ಇರುತ್ತಲ್ವ, ಸ್ಲ್ಯಾಬ್ ಮೇಲೆ ಮಾಡಿಸ್ಕೊಂಡ್ಬಿಡ್ತೀರಾ, ಪಶ್ಚಿಮಕ್ಕೆ ಖಾಲಿ ಬಿಟ್ಕೊತೀರಾ. ನೋಡಿ, ಪೂರ್ವಕ್ಕೆ ನಮಗೆ ಶೆಲ್ಫ್ ಮಾಡಿಸ್ಕೊಂಡಾಗ ಪಶ್ಚಿಮಕ್ಕೆ ಬೇಕೇ ಬೇಕು, ಅದೇ ರೀತಿ ದಕ್ಷಿಣಕ್ಕೆ ಬೇಕು, ದಕ್ಷಿಣ ಭಾರ ಬೀಳಬೇಕು. ಉತ್ತರದಲ್ಲಿ ಬೇಡ, ದಕ್ಷಿಣದಲ್ಲಿ ತೊಗೊಳ್ಳಿ, ಉತ್ತರದಲ್ಲಿ ಬೇಕಿದ್ರೆ ತೊಗೊಳ್ಳಿ, ಬಟ್ ಇದಕ್ಕಿಂತ ಜಾಸ್ತಿ ಇಲ್ಲಿರೋ ಥರ ಮಾಡಿ. ಇನ್ನು ಬಂದು ಸಾಮಾನ್ಯವಾಗಿ ಅಡುಗೆ ಮನೆಯಲ್ಲಿ ಓವೆನ್ ಇರುತ್ತೆ. ಓವೆನ್ನು ಈ ಸ್ಟವ್ ಪಕ್ಕದಲ್ಲಿ ಇಲ್ಲಿ ಅಗ್ನಿ ಮೂಲೆಯಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂದರೆ ಈ ವಾಯುವ್ಯದಲ್ಲಿ ಇಟ್ಕೊಂಬಿಡಿ. ಸೊ ನಮಗೆ ಆಗ್ನೇಯ ಮತ್ತು ವಾಯುವ್ಯ ಈ ಎರಡತ್ತನ್ನು ಬೆಂಕಿ ಉಪಯೋಗಿಸ್ಬೋದು, ಓವೆನ್ ಉಪಯೋಗಿಸ್ಬೋದು ಮತ್ತು ಸ್ಟವ್. ಇಲ್ಲಿ ಸ್ಟವ್ ಬೇಡ, ಇಲ್ಲಿ ಸ್ಟವ್. ಓಕೆನಾ? ನೆಕ್ಸ್ಟ್ ಬಂದು ಮಿಕ್ಸಿ. ಮಿಕ್ಸಿನೂ ಅಷ್ಟೇ, ಅದು ಆನ್ ಮಾಡಿದಾಗ ಬಿಸಿ ಆಗ್ತಾ ಇರ್ತದೆ, ಅದು ನಮಗೆ ವಾಯುವ್ಯದಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಸ್ಟವ್ ಪಕ್ಕದಲ್ಲಿ ಅಗ್ನಿ ಮೂಲೆಯಲ್ಲಿ ಇಟ್ಕೊಳ್ಳಿ. ಮೊನ್ನೆ ಒಬ್ರು ಕೇಳಿದರು, ಅಗ್ನಿ ಮೂಲೆಯಲ್ಲಿ ಏನಕ್ಕೆ ಬಾತ್ರೂಮ್ ಬೇಡ ಅಂತ. ಅಗ್ನಿ ಮೂಲೆಯಲ್ಲಿ ನಮ್ಗೆ ಅಡುಗೆ ಆದಮೇಲೆ, ಅಡುಗೆ ಮನೆ ಮಾಡೋ ಅಂಥ ರೂಮ್ ಆದಮೇಲೆ ನಮ್ಮದು ಮುಂದಕ್ಕೆ ಎಷ್ಟೇ ಜಾಗ ಇರಲಿ, ಪೂರ್ವಕ್ಕೆ ಒಂದು ರೂಮ್ ಅಂತ ಬಂದು ಒಂದು ಸ್ಟೋರ್ ರೂಮ್ ಬಂದರೂ ರಾಂಗ್ ಆಗುತ್ತೆ. ಏನಕ್ಕೆ ಅಂದರೆ ನಮ್ಮ ಸೈಟಲ್ಲಿ ಕೊನೆ ಕಾರ್ನರಲ್ಲಿ ಯಾವುದು ರೂಮ್ ಥರ ಇರುತ್ತೆ ಅದರಲ್ಲಿ ಅಡುಗೆ ಮಾಡಬೇಕು. ಡ್ರೈವರ್ಗೆ ಒಂದು ಬಾತ್ರೂಮ್ ಕಟ್ಬಿಟ್ರೆ ಮುಗ್ದೋಯ್ತು. ಅಲ್ಲಿ ಅಗ್ನಿ ಮೂಲೆಯಲ್ಲಿ ನೀರು ಉಪಯೋಗಿಸ್ತೀರ. ಇಲ್ಲಿ ಮೆಟ್ಲು ಬಂದರೆ ಮೆಟ್ಲು ಕೆಳಗಡೆ ಖಾಲಿ ಬಿಡಬೇಕು. ಇಲ್ಲಿಂದ ನಿಂತ್ಕೊಂಡು ನಾವು ನೋಡಿದಾಗ ಇಲ್ಲಿ ಮೆಟ್ಲು ಈ ಥರ ಇರುತ್ತೆ.
ಟರ್ನು ಹಿಂಗತ್ತೆ ಹಿಂಗೆ ಹೋಗ್ತಾ ಇರ್ತೀವಿ ನಾವು. ಈ 3 ಅಡಿ ಗ್ಯಾಪ್ ಇರಬೇಕು. ಇಲ್ಲಿ ನಿಂತ್ಕೊಂಡು ನೋಡಿದಾಗ ಈ ಕಡೆ ಇರೋ ಕಾಂಪೌಂಡ್ ಆಗಲಿ, ಗಿಡಗಳಾಗಲಿ, ಆ ಕಡೆ ಇರೋ ಜನ ಆಗಲಿ ಈ ಗ್ಯಾಪಲ್ಲಿ ಕಾಣಬೇಕು. ಅಗ್ನಿಮೂಲೆ ಬ್ಲಾಕ್ ಆಗಬಾರ್ದು. ಅಗ್ನಿಮೂಲೆಯಲ್ಲಿ ಎಷ್ಟು ಚೆನ್ನಾಗಿ ಗಾಳಿ ಆಡುತ್ತೆ ಅಷ್ಟು ಚೆನ್ನಾಗಿ ನಮ್ಗೆ ವ್ಯವಹಾರ ಆಗ್ತಾ ಇರ್ತದೆ. ನಾವು ಇಲ್ಲೆಲ್ಲ ಕಟ್ಬಿಟ್ಟು ಬಾತ್ರೂಮ್ ಮಾಡಿಬಿಟ್ಟು ಪಾಪ ನಮ್ಮ ಯಜಮಾನರು ದುಡಿತಾ ಇಲ್ಲ, ನನ್ನ ಮಗನ ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅಂದರೆ ಎಲ್ಲಿಂದ ಹೋಗ್ತಾರೆ? ಅಗ್ನಿಮೂಲೆ ಬ್ಲಾಕ್ ಮಾಡಿದ್ದೀರಾ, ಅಗ್ನಿಮೂಲೆಯಲ್ಲಿ ನೀರು ಉಪಯೋಗಿಸ್ತಾ ಇದ್ದೀರಾ, ಏನು ಮಾಡ್ತಾರೆ ಗಂಡ್ಮಕ್ಳು? ಮಾಡಬೇಡಿ, ತಿಳ್ಕೊಳ್ಳಿ ಪದ್ಧತಿ ಯಾವ ರೀತಿ ಇದೆ. ಮುಂಚೆ ಎಲ್ಲ ಏನಿತ್ತು, ಮೆಟ್ಲೇ ಇರ್ತಾ ಇರಲಿಲ್ಲ, ಅಗ್ನಿ ಅಡುಗೆ ಮನೆ ಮೇಲೆ ಮುಂದಕ್ಕೆ ಏನೂ ಇರ್ತಾ ಇರಲಿಲ್ಲ. ಇವಾಗ ಒಂದು ಟಾಯ್ಲೆಟ್ ರೂಮ್ ಅಂತೆ, ಒಂದು ಬಾತ್ರೂಮ್ ಅಂತ, ಇನ್ನು ಅದರಲ್ಲೂ ಮೆಟ್ಲು ಕೆಳಗಡೆ ಏನೋ ಇಡೋಕ್ಕೆ ಸಿಕ್ಕಿದ್ರೆ ಚಿಕ್ಕದಾಗಿ ಇನ್ನೊಂದು ರೂಮ್ ಮಾಡ್ಬಿಟ್ಟು ಮೆಟ್ಲಲ್ಲಿ ಇಟ್ಬಿಡ್ತಾರೆ. ಆ ರೀತಿ ಎಲ್ಲ ಮಾಡಬೇಡಿ. ಅಡುಗೆ ಮನೆ ಆದಮೇಲೆ ಮುಂದಕ್ಕೆ ಎಲ್ಲೂ ಒಂದು ರೂಮ್ ಬರಬಾರ್ದು. ಇನ್ನು ಕೆಲವರು ಅಗ್ನಿಮೂಲೆನ ಡೌನ್ ಮಾಡ್ತಾರೆ. ಅದು ಏನು ಮನೆ ಓನರೇ ಏಳು ಮಾಡಿಸ್ತಾರ ಇಲ್ಲ ಗ್ರಾನೈಟ್ ಹಾಕೋವಾಗ ಅವನು ತಪ್ಪ ಗೊತ್ತಿಲ್ಲ. ಈಶಾನ್ಯಕ್ಕಿಂತ ಆಗ್ನೇಯ ಡೌನ್ ಮಾಡಿದ್ರೆ ಹೆಣ್ಮಕ್ಳಿಗೆ ಗರ್ಭಕೋಶದ ಸಮಸ್ಯೆ ಬರ್ತದೆ, ಮಂತ್ಲಿ ಪ್ರಾಬ್ಲಮ್ ಆಗ್ತದೆ. ಎಲ್ಲ ಝೀರೋ ಲೆವೆಲ್ ಮಾಡಿ, ನಮ್ಗೆ ಈಶಾನ್ಯನೇ ಡೌನ್ ಇರಬೇಕು, ಆ ಥರ ನೋಡ್ಕೊಳ್ಳಿ. ಡೌನ್ ಇಲ್ಲಿ ಇಲ್ದಿದ್ರೂ ಪರವಾಗಿಲ್ಲ, ಬೇರೆ ಮೂಲೆಗಳನ್ನ ಡೌನ್ ಮಾಡಬೇಡಿ. ಡೌನ್ ಮಾಡಿದಾಗ ಈಶಾನ್ಯ ಹೈಟ್ ಆಗುತ್ತೆ. ವಾಯುವ್ಯ ಆಗಲಿ ಅಗ್ನಿಮೂಲೆ ಆಗಲಿ, ಇಲ್ಲಿ ಬಾತ್ರೂಮ್ ಬಂದಂಥ ವಾಯುವ್ಯ ಡೌನ್ ಮಾಡ್ತಾರೆ, ಇಲ್ಲಾಂದ್ರೆ ಅಗ್ನಿಮೂಲೆ. ಅವ್ರ ಕರ್ಮ ಹಂಗಿದ್ದಾಗ ಅವ್ರು ಡೌನ್ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ, ಓನರ್ ಗಮನಕ್ಕೆ ಬರಲ್ಲ. ಇಲ್ಲ ಓನರೇ ಕೆಲವ್ರ ಹತ್ರ ಡೌನ್ ಮಾಡಿಸಿರೋದು ಉಂಟು, ಹಾಸ್ಪಿಟ್ಲ್ ಖರ್ಚು ಬರುತ್ತೆ. ಆ ರೀತಿ ಎಲ್ಲ ಮಾಡಬೇಡಿ. ನೀವು ಏನೇ ಮಾಡಬೇಕಾದ್ರೂ ವಾಸ್ತುವ್ರು ಅಂತ ಇರ್ತಾರೆ, ಅವ್ರನ್ನ ಕರೆದು ತೋರಿಸ್ಕೊಳ್ಳಿ. ಯಾರಿಗೆಲ್ಲ ಈ ಅಡುಗೆ ಮನೆ ಕಾನ್ಸೆಪ್ಟ್ ಇಷ್ಟ ಆಯಿತು, ಯಾಕೆಂದರೆ ನಮ್ಮ ಮನೆ ಯಾವ ರೀತಿ ಇರಬೇಕು ಅಂತ ನಾವು ನೋಡ್ಕೊಬೇಕು. ಪೂರ್ವದಲ್ಲಿ ಭಾರ ಕಡಿಮೆ ಹಾಕಿ ಕಬೋರ್ಡ್ಸ್ಗಳಲ್ಲಿ, ಪಶ್ಚಿಮದಲ್ಲಿ ಜಾಸ್ತಿ ಹಾಕಿ, ದಕ್ಷಿಣದಲ್ಲಿ ಭಾರ ಇರೋ ಥರ ನೋಡ್ಕೊಳ್ಳಿ, ಉತ್ತರದಲ್ಲಿ ಭಾರ ಕಡಿಮೆ ಇರೋ ಥರ. ಈಗ ಒಂದು ಅಕ್ಕಿ ಮೂಟೆ ತೊಗೊಂಬರ್ತೀರ, ತೊಗೊಂಬಂದು ಇಲ್ಲೆಲ್ಲಾದ್ರೂ ಇಡಿ, ದಕ್ಷಿಣ, ಪಶ್ಚಿಮ, ನೈಋತ್ಯ ಎಲ್ಲಾದರೂ ಭಾರ ಇರೋ ಅಂಥ ಐಟಮು. ಮತ್ತು ಸ್ಲ್ಯಾಬ್ ಮೇಲೆ ನೀರು ಇಡ್ತಾ ಇರ್ತೀರ, ಇಲ್ಲೆಲ್ಲಿ ಬೇಕಾದರೂ ಇಡಿ ಸ್ಲ್ಯಾಬ್ ಮೇಲೆ ನೀರು, ಓಕೆನಾ. ವಾಟರ್ ಫಿಲ್ಟರ್ ಮಾತ್ರ ಇಲ್ಲಿ ಬರಬೇಕು, ಅದು ಗೋಡೆಗೆ ಹಂಗಾಗಿರುತ್ತೆ, ಇಲ್ಲೆಲ್ಲೂ ಕೆಳಗಡೆ ಕೂತ್ಕೊಂಡಿರಲ್ಲ. ಹಾಗಾಗಿ ಇದನ್ನು ನೋಡಿಕೊಂಡು ಯಾರೆಲ್ಲ ನಿಮ್ಮ ನಿಮ್ಮ ಅಡುಗೆ ಮನೆಗಳಲ್ಲಿ ಚೇಂಜಸ್ ಮಾಡ್ಕೊಬೇಕು ಅಂತಿದ್ದೀರಾ ಮಾಡ್ಕೊಳ್ಳಿ. ಸಿಂಪಲ್ಲು, ಇಲ್ಲಿರೋಂಥ ತುಪ್ಪ ಎಣ್ಣೆ ಬೇರೆ ಕಡೆ ಇಡೋದು, ಅಲ್ಲಿಗೆ ಮನೆಯಲ್ಲಿ ಗಲಾಟೆ ಸ್ವಲ್ಪ ಕಡಿಮೆ ಆಗುತ್ತೆ. ನಾವು ಖರ್ಚು ಮಾಡೋದೇನಿಲ್ಲ, ಇರೋಂಥ ಪದಾರ್ಥನ ಜಾಗನ ಬದಲಿಸೋದು ಅಷ್ಟೇ. ಅಷ್ಟು ಮಾಡಿಕೊಂಡ್ರೆ ಸಾಕು, ನಮಗೆ ರಿಸಲ್ಟ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಸ್ಟೇಟಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಷಯ ತೊಗೊಂಡು ಮತ್ತೆ ಬಂದು ನಿಮ್ಮ ಮುಂದೆ ನಿಂತ್ಕೊತೀನಿ. ನಮಸ್ಕಾರ.